ಅಲ್ರಿ. ಸೊ ಇವತ್ತಿನ ಈ ಸುದ್ದಿಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಇಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಸ್ವಾಗತ ಬಯಸುತ್ತಾ, ಸೊ ಇವತ್ತಿನ ಈ ಪ್ರೆಸ್ ಕಾನ್ಫರೆನ್ಸ್ ಉದ್ದೇಶ ಏನಂದ್ರೆ, ಸೊ ಇವತ್ತು ತಮಗೆಲ್ಲ ಗೊತ್ತಿದ್ದಂಗೆ ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷ ಸ್ಥಾನಕ್ಕೆ ಸನ್ಮಾನ್ಯ ಗೌರವಾನ್ವಿತ ರಮೇಶ್ ಕತ್ತಿ ಅವರು ರಾಜೀನಾಮೆ ಕೊಟ್ಟರು. ಸೊ ಆ ಇಶ್ಯೂ ಅಲ್ಲಿ ಕೆಲವೊಂದು ಟಿ ವಿಯಲ್ಲಿ ಅಂದ್ರೆ ಬೇರೆ ಬೇರೆ ಥರ ಏನೋ ಬರ್ತಾ ಇದ್ದಾರೆ. ಅಂದ್ರೆ ಅಂದ್ರೆ ಅವ್ರಿಗೂ ವಿಷಯ ಗೊತ್ತಿಲ್ಲ ಅಂತಲೇ ಬೇರೆ ಬೇರೆ ಥರ ಬರ್ತಾಯಿದೆ. ಅದಕ್ಕೆ ತಮಗೆಲ್ಲ ವಿಷಯ ಕ್ಲಿಯರ್ ಆಗಿ ಹೇಳ್ತೀನಿ. ಸೊ ಯಾಕಂದ್ರೆ ಡಿ ಸಿ ಸಿ ಬ್ಯಾಂಕ್ನ ಎಲ್ಲರೂ ನಾವು ಎರಡು ಸಾವಿರದ ಇಪ್ಪತ್ತರಾಗ ಎಲ್ಲರೂ ಹಿರಿಯರು ಸೇರಿ ಎಲ್ಲನೂ ಅವಿರೋಧ ಆಯ್ಕೆ ಮಾಡಿದ್ವಿ. ಮ್ಯಾಕ್ಸಿಮಮ್ ಸೀಟನ್ನು ಅಧ್ಯಕ್ಷ ಉಪಾಧ್ಯಕ್ಷನೂ ಅವಿರೋಧ ಆಯ್ಕೆ ಮಾಡಿದ್ದೀವಿ. ಅದಕ್ಕೆ ಈಗ ಸುಮಾರು ನಾಲ್ಕು ವರ್ಷ ಅವರ ಅಧ್ಯಕ್ಷರಾಗಿ ನಡ್ಸ್ಕೊಂಬಂದು ಇನ್ನೂ ಒಂದು ವರ್ಷ ಇತ್ತು. ಅದಕ್ಕೆ ಎಲ್ಲರೂ ಕೂಡ ಅಂದ್ರೆ ಚರ್ಚೆ ಆಗಿ, ಯಾಕಂದ್ರೆ ಏನಾಯ್ತು ರೀ, ಸೊ ಈಗ ಮೊದಲು ಹತ್ತು ತಾಲೂಕು ಇದೆ, ಹದಿನೈದು ತಾಲೂಕು, ಅದು ಎಲ್ಲ ಕಡೆ ಸ್ವಲ್ಪ ಮೆಂಬರ್ಸು ಮತ್ತೊಂದು ಎಲ್ಲ ಸಮಸ್ಯೆಗಳು ನಿನ್ನ ನಿಮಗೆ ಸೂಕ್ಷ್ಮವಾಗಿ ಹೇಳಿನ. ಹಿಂಗಾಗಿ ಭಾಳ ಜನ ಡೈರೆಕ್ಟ್ರುಗಳದು ಸಮಸ್ಯೆಗಳು ಬಂದು ಹಿಂಗಾಗಿ ಅದು ಹಂಗೆ ಭಾಳ ದಿವಸದಿಂದ ಸ್ವಲ್ಪ ಭಿನ್ನಾಭಿಪ್ರಾಯ ನಡೆದಿತ್ತು. ಅದು ಕಡೆಗೆ ಎಲ್ಲರೂ ಬಂದು ಡೈರೆಕ್ಟ್ರು ಅದಕ್ಕೆ ಒಂದು ವರ್ಷ ಉಳ್ದೈತಿ, ಇನ್ನೊಬ್ಬರನ್ನ ಯಾರನ್ನಾರ ಅಧ್ಯಕ್ಷ ಮಾಡ್ರಿ ಅಂದ್ರೆ ಅಂತೇಳಿ ಎಲ್ಲರೂ ರಿಕ್ವೆಸ್ಟ್ ಮಾಡ್ರಿ. ಅದಕ್ಕೆ ನಾವೆಲ್ಲ ರಮೇಶ್ ಕತ್ತಿ ಅವರಿಗೆ ರಿಕ್ವೆಸ್ಟ್ ಮಾಡಿದೆವು, ಇನ್ನೂ ಒಂದು ವರ್ಷ ಅವಧಿ ಉಳ್ದೈತಿ, ತಾವು ಅಧ್ಯಕ್ಷ ಸ್ಥಾನಕ್ಕೆ ಬಿಟ್ಕೊಟ್ಟು ಇನ್ನೊಬ್ರಿಗೆ ಮಾಡೋಕೆ ಅವಕಾಶ ಮಾಡಿಕೊಡಂದಾಗ ರಮೇಶ್ ಕತ್ತಿ ಅವರು ಸ್ವ ಇಚ್ಛೆಯಿಂದ ರಾಜೀನಾಮೆ ಕೊಟ್ಟು ಇನ್ನೊಬ್ಬರನ್ನ ಮಾಡೋಣ ಅಂತೇಳಿ ಅವಕಾಶ ಮಾಡಿಕೊಟ್ರು. ಅಂದ್ರೆ ಇದ್ರೊಳಗೆ ನಿನ್ನೇನಾಯ್ತು ಅಂದ್ರೆ ಹದಿನಾಲ್ಕು ಜನ ಡೈರೆಕ್ಟರ್ ಸೇರಿದ್ರು ಅಥವಾ ಅವ್ರ ಮ್ಯಾಗ ಅವಿಶ್ವಾಸ ನಿರ್ಣಯ ಮಂಡಿಸ್ತಾರೋ, ಅದಕ್ಕೆ ಹೆದರಿ ರಮೇಶ್ ಕತ್ತಿ ಅವ್ರು ರಾಜೀನಾಮೆ ಕೊಟ್ರೆ ಹಿಂಗೆಲ್ಲ ಸುದ್ದಿ ಬರತೈತಿ. ಆ ಥರ ಏನೂ ಇಲ್ಲ. ರಮೇಶ್ ಕತ್ತಿ ಅವ್ರು ಹೆದರಿ ರಾಜೀನಾಮೆ ಕೊಟ್ಟರೆ ಸ್ವ ಇಚ್ಛೆಯಿಂದ ಪ್ರೀತಿಯಿಂದ ಎಲ್ಲರಿಗೂ ಹಿರಿಯರಿಗೆ ಡೈರೆಕ್ಟರ್ ಗೌರವ ಕೊಟ್ಟು ರಾಜೀನಾಮೆ ಕೊಟ್ರು ಅವರು. ಒಂದನೇ ವಿಷಯ ರೀ. ಇದನ್ನಂದ್ರೆ ತಮ್ಮ ಗಮನಕ್ಕೆ ಮಾಧ್ಯಮ ಮುಖಾಂತರ ಜಿಲ್ಲೆ ಜನತೆ ಗಮನಕ್ಕೂ ತರ್ತೀನಿ ಈಗ. ಸೊ ಈಗ ಅವ್ರು ರಾಜೀನಾಮೆ ಕೊಟ್ಟ ನಂತರ ಸೊ ಈಗಂದ್ರೆ ಈ ಸ್ಥಾನ ಅಧ್ಯಕ್ಷ ಅಂತ ಅಂದ್ರೆ ಖಾಲಿ ಆಯ್ತು ಈಗ. ಸೊ ಮುಂದೆ ಅಧ್ಯಕ್ಷ ಸ್ಥಾನ ಮಾಡೋ ವಿಚಾರ ಬಂದಾಗ ಈಗ ನಾವಂದ್ರೆ ಅಕ್ಟೋಬರ್ ಎಂಡ್ ಒಳಗೆ ಅಂದ್ರೆ ಈ ತಿಂಗಳು ಮುಗಿಯೊಳಗೆ ಹೊಸ ಅಧ್ಯಕ್ಷನೂ ಆಯ್ಕೆ ಮಾಡಿದ್ರು ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿಗೆ. ಹೊಸ ಅಧ್ಯಕ್ಷನ ಮಾಡುವಂಥದ್ರಾಗ ಇದಕ್ಕೆಲ್ಲ ಹಿರಿಯರು ಅದಾರ. ಅಂದ್ರೆ ಉದಾಹರಣೆಗೆ ಉಸ್ತುವಾರಿ ಸಚಿವರು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವ್ರದಾರು, ನಮ್ಮ ರಾ ಅಂದ್ರೆ ಜಿಲ್ಲೆ ಹಿರಿಯ ಪ್ರಮುಖ ರಾಜಕಾರಣ ಪ್ರಭಾಕರ್ ಕೋರೆ ಸಾವ್ಕಾರ್ ಅದಾರ ರೀ, ಗೌರವಾನ್ವಿತ ಲಕ್ಷ್ಮಣ್ ಸವದಿ ಅವ್ರು ಅದಾರು, ರಮೇಶ್ ಜಾರಕಿಹೊಳಿ ಅವ್ರು ಅದಾರು, ಇವನ್ ರಮೇಶ್ ಕತ್ತಿಯವರು ಇರ್ತಾರೆ ಹಿರಿಯರು. ಅವರೆಲ್ಲ ಐದು ಜನ ಸೇರಿ ಮುಂದಿನ ಅಧ್ಯಕ್ಷನ ಆಯ್ಕೆ ಮಾಡ್ತಾರೆ ಅವರು, ಅಂದ್ರೆ ಹೊಸ ಅಧ್ಯಕ್ಷನ. ಅದಕ್ಕೆ ನಮ್ಮ ಡಿ ಸಿ ಸಿ ಬ್ಯಾಂಕ್ ತಮ್ಗಿದ್ದಂಗೆ ಇಡೀ ರಾಜ್ಯದಲ್ಲೇ ನಂಬರ್ ಒನ್ ಸ್ಥಾನದಲ್ಲಿ ಐತಿ. ಹೋದ ಸಲ ರಮೇಶ್ ಕತ್ತಿ ಅವರ ಅಧ್ಯಕ್ಷದಲ್ಲಿ ಮೂವತ್ತು ಕೋಟಿ ಲಾಭ ಮಾಡೈತೆ ಬ್ಯಾಂಕ್. ಬ್ಯಾಂಕ್ ಲಾಸ್ ಇಲ್ಲ ಏನಿಲ್ಲ, ಚಂದಂಗೆ ನಡ್ಸ್ಕೊಂಬಂದಾರ ಅವರು. ಮೂವತ್ತು ಕೋಟಿ ಲಾಭ ಆಗೈತಿ. ಅದಕ್ಕೆ ಬ್ಯಾಂಕ್ನ ಭಾಳ ವ್ಯವಸ್ಥಿತವಾಗಿ ಭಾಳ ಚಲೋ ಹಂಗೆ ಅಗದಿ ಗಟ್ಟಿಮುಟ್ಟಾಗಿ ನಡ್ಸ್ಕೊಂಬಂದಿರು. ಅದಕ್ಕೆ ನಾವೆಲ್ಲರೂ ಡೈರೆಕ್ಟರ್ಗಳು ಹಿರಿಯರ ವಿನಂತಿ ಮೇರೆಗೆ ಒಂದು ವರ್ಷ ಬೇರೆದವ್ರನ್ನ ಅಧ್ಯಕ್ಷ ಮಾಡ್ತು ಬಿಟ್ಟು ಕೊಡ್ಬೇಕಂತ ವಿನಂತಿ ಮಾಡಿದಾಗ ಸ್ವ ಇಚ್ಛೆಯಿಂದ ಅವರು ರಾಜೀನಾಮೆ ಪತ್ರ ಅವರ ಬ್ಯಾಂಕ್ ಕಳಿಸ್ರು. ಅದಕ್ಕೆ ಯಾರೋ ಒತ್ತಾಯ ಮಾಡ್ರು ಅಥವಾ ರಮೇಶ್ ಕತ್ತಿ ಅವ್ರು ಹೆದರಿ ರಾಜೀನಾಮೆ ಕೊಟ್ಟರೆ ದಯಮಾಡಿ ಇದಂದ್ರೆ ಸಂದೇಶ ಜಿಲ್ಲೆಗೆ ಹೋಗೋದು ಬೇಡ ಅಂತೇಳಿ ತಮಗೆ ಮಾಧ್ಯಮದವ್ರಿಗೆ ನಾವು ವಿನಂತಿ ಮಾಡ್ಕೋತನು. ಅಕ್ಟೋಬರ್ ಎಂಡ್ ಒಳಗಾಗಿನ ಹೊಸ ಅಧ್ಯಕ್ಷ ಮಾಡಿ ಆ ಅಧ್ಯಕ್ಷರು ಒಂದು ವರ್ಷದೊಳಗೆ ಅಧ್ಯಕ್ಷರಾಗಿ ಮುಂದುವರಿತಾರೆ. ಅಂದ್ರೆ ಮುಂದಿನ ನವಂಬರ್ಗೆ ಡಿ ಸಿ ಸಿ ಬ್ಯಾಂಕ್ ಮತ್ತು ಹೊಸ ಎಲೆಕ್ಷನ್ ಬರ್ತೈತೆ ಮುಂದಿನ ಐದು ವರ್ಷ ಅವಧಿಗೆ. ಅದಕ್ಕೆ ಆ ಒಂದು ವರ್ಷ ಅಧ್ಯಕ್ಷನ ಆಯ್ಕೆ ಮಾಡೋನು ಎಲ್ಲ ಸಾಧಕ ಬಾಧಕ ವಿಚಾರ ಮಾಡಿ ಬ್ಯಾಂಕ್ ದೃಷ್ಟಿಯಿಂದ, ಅಂದ್ರೆ ಬ್ಯಾಂಕು, ರೈತರು, ಗ್ರಾಹಕರು, ನೌಕರ ದೃಷ್ಟಿಯಿಂದ ಚಲೋ ಒಬ್ಬನ ಅಧ್ಯಕ್ಷನ ಆಯ್ಕೆ ಮಾಡೋಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ. ಅದ್ರಾಗ ಇದು ರಾಜಕೀಯ ಏನಿಲ್ಲ, ನಾವೆಲ್ಲರೂ ಇಲ್ಲಿ ಹದಿನಾಲ್ಕು ಜನ ಅಂದ್ರೆ ಒಬ್ಬರು ನಮ್ಮ ಮಾಮನಿಯವರ ಅವ್ರು ಬಂದಿಲ್ಲ, ಅವರು ಅವ್ರನ್ನ ಬಿಟ್ಟು ಹದಿನಾಲ್ಕು ಜನ, ಇನ್ನು ಉಳಿದ ಮೂರು ಜನ ಹದಿನೇಳು ಜನ ಅಪೆಕ್ಸ್ ಬ್ಯಾಂಕ್ ಸೇರಿ ಹದಿನೇಳು ಜನ ಬೋರ್ಡ್ ಆಫ್ ಡೈರೆಕ್ಟರ್ ಎಲ್ಲರೂ ಒಕ್ಕಟ್ಟಾಗಿ ಒಂದಾಗಿ ನಾವು ಕೆಲಸ ಮಾಡಾಕತ್ತೀವಿ. ಅದಕ್ಕೆ ಮುಂದಿನ ದಿನಮಾನದಲ್ಲಿ ಜಿಲ್ಲಾ ಡಿ ಸಿ ಸಿ ಬ್ಯಾಂಕ್ನಿಂದ ಇನ್ನೂ ಈ ಜಿಲ್ಲೆಯಲ್ಲಿರುವಂಥ ರೈತರಿಗೆ ಹೆಚ್ಚಿನ ಅನುಕೂಲ ಆಗೋ ದೃಷ್ಟಿಯಿಂದ ನಾವೆಲ್ಲರೂ ಕೂಡಿ, ನಾ ಏನೆಲ್ಲ ಐದು ಜನ ಅವ್ರ ಹಿರಿಯರು ನಾವೆಲ್ಲ ಕೂಡಿ ಮಾಡ್ತೀವಿ. ಅದಕ್ಕೆ ದಯಮಾಡಿ ಈ ಸಂದೇಶ ಜಿಲ್ಲೆಯಲ್ಲಿ ರಮೇಶ್ ಕತ್ತಿ ಅವರಿಗೆ ಎಲ್ಲ ಇವರನ್ನು ಇದು ಮಾಡ್ರು ಅದಕ್ಕೆ ಮಾಡಿ ಅಂತ ಈ ಸಂದೇಶ ಹೋಗಬಾರ್ದು. ಅವ್ರು ಸ್ವಇಚ್ಛೆಯಿಂದ ಕೊಟ್ಟಿದ್ದಾರೆ. ಈಗಾರು ರಮೇಶ್ ಕತ್ತಿ ಅವ್ರು ನಮ್ಮ ಜೊತೆಗಿದಾರೆ, ನಾವು ಅವ್ರ ಜೊತೆಗಿದ್ದೀವಿ. ಎಲ್ಲ ಕೂಡ ಮುಂದಿನ ಅಧ್ಯಕ್ಷನ ಆಯ್ಕೆ ಮಾಡಿ ಬ್ಯಾಂಕ್ ಸುಸೂತ್ರವಾಗಿ ನಡೆಯುವಂಥ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ ರೀ. ಈ ಕೆಡವಿ ಕೆಡವಿ
ಅಲ್ದಾರ್ ಸಾಹೇಬ್ ಈ ಕಡೆ
ಮತ್ತೆ
ಅರವಿಂದ್ ಈ ಕಡೆ ಚೇರ್ ಹಾಕೋಣ ಬಾಯಿಲ್ಲ ಬೇಡ ಸತೀಶ್ ಕೂಡಿ ಇಲ್ಲಿ ಚೇರ್ ಹಾಕೊಂಡ್ರಿ ನಿಮ್ಮ ಮುಂದೆ ಕೂಡ್ರಿ.
ಇಲ್ರ ಅಲ್ಲೇ ಅಲ್ಲೇ
ಇಲ್ಲಿ ಬೇಡ ಬೇಡ ಕೊಡ್ತಾರೆ ಅವ್ರು ಚೇ
ತರ್ತಾರೆ ಉಳಿದ್ರ ಮತ್ತೆ ಯಾರು ಉಳಿದ್ರು? ಹದಿಮೂರು ಒಬ್ಬರೇ ಮೇಡಮ್ ಒಬ್ಬರೇ ಇದ್ದಾರೆ.
ಆಯ್ತಲ್ಲ ಅವ್ರಲ್ಲ ಅದ ಅದ ಈಗ ಶುರು ಮಾಡೋಣ್ರಿ. ಮುಜಾದಿ ಪಾಠ ಮುಜಾದಿ ಜಲ್ದಿ ಬರಕ್ಕೆ ಹೇಳ್ಬೇಕದು.
ಇಲ್ಲಿ ಅಪ್ ಟು ಹದಿನೈದು ಹದಿನೈದು ದಿನ ಇನ್ನ ಅಧ್ಯಕ್ಷ ಅವಾಗ ಇರ್ತಾರೆ.
ಸದ್ಯಕ್ಕೆ ಆಕ್ಟಿಂಗ್ ಆಕ್ಟಿಂಗ್ ಪರ್ಸನ್
ಅಪ್ ಟು ಪೊಸೆಷನ್ ಆದ ಕೂಡಲೇ ಅಧ್ಯಕ್ಷ ಆಫ್ ಒಂದು ಮಂತ್ ಒಳಗೆ ಕ್ಲಿಯರ್ ಆಕ.
ಯಾವ ಇರೋದು ಯಾವ ಕಾರಣಕ್ಕೆ ಇಲ್ಲ.
ಯಾವ ಕಾರಣಕ್ಕೂ ಇಲೆಕ್ಷನ್ ಆಗೋದಿಲ್ಲ, ಬೀಳುದಿಲ್ಲ ಅಲ್ರಿ. ಯಾಕಂದ್ರೆ ರೀ ಮತ್ತೀಗ ಬೀಳಕ್ಕೆ ಯಾವ ಇಲೆಕ್ಷನು ಇಲ್ಲಲ್ಲ ರೀ. ಹಿಂಗ
ಏನು ಗೊಂದಲ ಇಲ್ಲ, ನಮ್ಮ ನಮ್ಮೊಳಗೆ ಇತ್ತು, ಮುಗಿದಕ್ಕೈತೆ ಈಗ ಸದ್ಯ.
ಅಲ್ಲ, ಅದರ ಎಫೆಕ್ಟ್ ಸೈಡ್ ಎಫೆಕ್ಟ್ ಇದೆ.
ಇಲ್ಲ, ಸೈಡ್ ಎಫೆಕ್ಟ್ ಏನಲ್ಲ, ಅದ್ರದ್ದಿರಲ್ಲ.
ಮುಗ್ಸುಮ್ನೆ.
ಮುಗಿಸೋಣ್ರಿ.
Thank you.
Thank you ರೀ. ಸುಗಂಧಿರೇ, ಈಗ ನಿಮ್ ಈಗ ದಯಮಾಡಿ ಯಾವುದು ಬನ ಅಲ್ರಿ ಇದ್ರೆ ಮತ್ತು ಇನ್ನೊಂದು ಹೇಳ್ತನು, ಡಿ ಸಿ ಸಿ ಬ್ಯಾಂಕ್ ವಿಚಾರ ಅಥವಾ ಕೋಆಪ್ರೇಷನ್ ವಿಚಾರದಾಗ ಪಾರ್ಟಿ ಒಟ್ಟ ಇರೋದಿಲ್ಲ. ನಾವೆಲ್ಲ ಬಿ ಜೆ ಪಿಯವರು ಅದೀವಿ, ಕಾಂಗ್ರೆಸ್ ಅದಾವು, ಬೇರೆ ಅದರ್ ಪಾರ್ಟಿ ಅವ್ರು ಅದಾರು. ಈಗ ನಾ ಏನಿಲ್ಲ, ಯಾವುದು ಬನ ಅಲ್ಲ. ಈ ಇಶ್ಯೂದಾಗ ಉಸ್ತುವಾರಿ ಮಂತ್ರಿಯವರು ಅದಾರು, ಪ್ರಭಾಕರ್ ಕೋರೆ ಅವರು ಅದಾರು, ಲಕ್ಷ್ಮಣ್ ಸವದಿ ಅವರು ಅದಾರು, ರಮೇಶ್ ಜಾರಕಿಹೊಳಿ ಅವರು, ರಮೇಶ್ ಕತ್ತಿ ಅವರು, ಎಲ್ಲರೂ ಕೂಡಿ ಗುಂಪಾಗಿ ಯಾವ ಬನ ಅನ್ನೋದ ಅಧ್ಯಕ್ಷನ ಆಯ್ಕೆ ಮಾಡ್ತಾರೆ.
ಸರ್, ನಿಪ್ಪಾಣಿ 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 ಕ್ಷೇತ್ರದಲ್ಲಿ ಮೆಂಬರ್ಶಿಪ್ ಮಾಡೋ ವಿಚಾರಕ್ಕೆ ಜೊಲ್ಲೆ ಅವರು ಮತ್ತು ರಮೇಶ್ ಕತ್ತಿ ಅವ್ರ ನಡುವೆ ಬಹಳ ದೊಡ್ಡ ಬೇಡಿಕೆ ಇತ್ತು ಅನ್ನೋದು ಅದು ಕಾರಣ ಆಯ್ತಾ ಅಂತ.
ಸರ್, ಇನ್ನೊಂದೇ ಸರ್ ಸರ್
ನಿನ್ನೆ ನಿಮಗೆ ಪ್ರೆಸ್ಗೆ ಅದ ಕ್ಲಿಯರ್ ಮಾಡಿದ್ದಾರೆ. ನಿಪ್ಪಾಣಿ ವಿಚಾರದಾಗ ಮೆಂಬರ್ಶಿಪ್ ಸಂಬಂಧ ಪ್ರಾಬ್ಲಮ್ ಇತ್ತು ಅಂತ ಹೇಳಿದಾರೆ. ಆ ಮೆಂಬರ್ಶಿಪ್ ಇಶ್ಯೂ ನಾವು ಬಿಟ್ಟು ಬಿಟ್ಟಿದ್ದೀವಿ ಈಗ. ಆ ಮೆಂಬರ್ಶಿಪ್ ನಿಕೆ ನಾವು ಅದನ್ನ ತಂದಿಲ್ಲನ. ಈಗ ಮೆಂಬರ್ಶಿಪ್ ಮುಂದೆ ಅಧ್ಯಕ್ಷ ಆದವರು ಅಥವಾ ಹಿರಿಯರು ಹೆಂಗೆ ತರ ಕೇಳಿ ಅದು ಸಾರ್ಟ್ ಔಟ್ ಮಾಡ್ತಾವೆ. ಅದು ಒಂದು ಸಣ್ಣ ಅಸಮಾಧಾನ ಇತ್ತು ನಿನ್ನೆ ಹೇಳಿದ್ದೀನಿ ನಿಮಗೆ. ಅದ್ರ
ಸರ್ ಎರಡನೇ ಬಾರಿ ರಮೇಶ್ ಕತ್ತಿ ನಾ ಅಧ್ಯಕ್ಷ ಯಾವಾಗ ಒಂದು ನಾಲ್ಕುನೂರು ಕೋಟಿ ಠೇವಣಿ ವಾಪಸ್ ಹೋಗುತ್ತೆ, ಬ್ಯಾಂಕಿಗೆ ನಷ್ಟ ಆಗುತ್ತೆ ಅಂತ ಒಂದು ಒಂದ್ ಬಾರಿ ಹೇಳಿದ್ರು ಅವ್ರು.
ಏನು ಏನು ಹೇಳಿದ್ರಿ ಅಂದ್ರೆ?
ನಾಲ್ಕುನೂರು ಕೋಟಿ ರೂಪಾಯಿ ಠೇವಣಿ ಅವ್ರ ಅವ್ರ ಬೆಲ್ಟದಲ್ಲಿ ಇದೆ ಅಂತೆ.
ಹ್ಞೂ
ನಾ ಅಧ್ಯಕ್ಷ ಅಂತ ಹೇಳಿದ್ರೆ ಅವ್ರ ಠೇವಣಿ ವಾಪಸ್ ತಗೋತಾರೆ ಗ್ರಾಹಕರು, ಅವ್ರ ಬ್ಯಾಂಕ್ ನಷ್ಟದಲ್ಲಿ ಬರ್ತೈತಿ ಅಂತ ಒಂದು ಮಾತು ಹೇಳಿದ್ರು.
ಹ್ಞೂ ಹಾಂ ಒಂದು ಮಾತು ಹೇಳ್ರಿ, ಮೊನ್ನೆ ನಬಾರ್ಡ್ದಿಂದ ಮತ್ತೊಂದು ಕಡೆ ಅಮೌಂಟ್ ಬರಕ್ಕೆ ನಮಗೆ ಲೇಟ್ ಆತು. ಉದಾಹರಣೆ ರಾಯಬಾಗ್ ರೈತರಿಗೆ ಎರಡು ನೂರ ಐವತ್ತು ಕೋಟಿ ನಾವು ಸಾಲ ಕೊಡ್ಬೇಕಾಯ್ತು ರೈತರಿಗೆ, ಶಾರ್ಟೇಜ್ ಆತ. ಅವಾಗ ಬೀರೇಶ್ವರ ಸೊಸೈಟಿ ಇವರ ಎರಡು ನೂರ ಐವತ್ತು ಕೋಟಿ ಅಲ್ಲಿ ಸಾಲ ಕೊಟ್ಟರು.
Deposit
ಹಂಗೆ ಅಂದ್ರೆ ಡಿಪಾಸಿಟ್ ಕೊಟ್ಟರು, ಡಿಪಾಸಿಟ್ ಎರಡು ನೂರ ಐವತ್ತು ಕೋಟಿ ಅಂದ್ರೆ ಒಂದೊಂದು ಕಡೆ ಎಲ್ಲ ವೆಚ್ಚ ತೆಗೆದು ಹಾಕೋದಿರ್ತದೆ.
ಅಂದ್ರೆ ಅವ್ರ ಅವ್ರ ಬೆಂಬಲಿಗರು ತಗೊಂಡ್ರೆ ನಡೀತೈತೆ ಅಂತ ನಿಮ್ಮ ಮಾತಿನ ಅರ್ಥ ಹೆಂಗೆ ಸರ್?
ಅಲ್ಲಲ್ಲ
ಅಂದ್ರೆ ಇವ್ರು ಎರಡೂವರೆ ಕೋಟಿ ಕೊಡ್ತಾರೆ, ಅವ್ರು ನಾಲ್ಕುನೂರು ಕೋಟಿ ಕೊಡ್ತಾರೆ.
ಇಲ್ಲ, ಯಾರಾದ್ರೂ ಕೊಡ್ಬೋದ್ರಿ, ನಾವು ಅನ್ಬೇಡ್ರಿ ನೀವು, ಯಾರಾದ್ರೂ ಕೊಡ್ಬೋದು.
ಶಾ ಅಲ್ಲ, ಶಾರ್ಟೇಜ್ ಅವಾಗ ಬಂತು, ನಬಾರ್ಡ್ದಿಂದ ಬರಕ್ಕೆ ಲೇಟ್ ಆದರೂ ಕೊಟ್ಟರು. ಅದಕ್ಕೆ ನೀವು ಹೇಳಲ್ಲ, ಯಾವ ಕಾರಣಕ್ಕೂ ಯಾವ ಡಿಪಾಸಿಟು ಹೊಳ್ಳಿ ಹೋಗೋದಿಲ್ಲ. ಈ ಬ್ಯಾಂಕಿನ ಮ್ಯಾಗ ಗ್ರಾಹಕರು, ರೈತರದು ಎಲ್ಲರದು ನಂಬಿಕೆ ಇದೆ. ಅದಕ್ಕೆ ನೀವು ಹೇರೆಲ್ಲ ಒಬ್ಬರು ಅಧ್ಯಕ್ಷ ಇಳಿದ್ರ ಹೋದ್ರ ಯಾವ ಕಾರಣಕ್ಕೂ ಇಲ್ಲ. ಇನ್ನೂ ಹೆಚ್ಚು ಡಿಪಾಸಿಟ್ ತರಕ್ಕೆ ಪ್ರಯತ್ನ ಮಾಡ್ತೀವಿ ಎಲ್ಲರೂ ಸೇರಿ.
ಜೊಲ್ಲೆ ಅವ್ರ ಎರಡೂವರೆ ಕೋಟಿ ಠೇವಣಿ ಇಟ್ಟಾರ, ಜೊಲ್ಲೆ ಅವ್ರ ಎರಡೂವರೆ ಕೋಟಿ ಠೇವಣಿ ಇಟ್ಟಾರ, ಸಾಲ ಕೊಟ್ಟಾರ ಬ್ಯಾಂಕಿಗೆ
deposit deposit
deposit ಇಟ್ಟಾರೆ,
deposit
deposit ಮಾಡಿದ್ರು.
ಡಿಪಾಸಿಟ್
ನಾವು ಡಿಪಾಸಿಟ್ ಇಡ್ಬೇಕಲ್ಲ ನಾವು ಯಾರಾದರೂ.
ಅದೇ ಎಷ್ಟು ವರ್ಷ ಡಿಪಾಸಿಟ್ ಮಾಡಿದ್ದಾರೆ, ಅದ್ರ ಲಿಮಿಟ್ ಇರ್ತಲ್ಲ.
ಅಲ್ಲ ನಮ್ಮಂಗ ಅಲ್ಲ ಅಲ್ಲ ನಮ್ಮಂಗ ಬಹಳಷ್ಟು ಸೊಸೈಟಿ ಅವ್ರು ಇಟ್ಟಿದ್ದಾರೆ ಅಲ್ಲಿ
ಇಟ್ಟಿದ್ದಾನೆ.
ಅಲ್ಲಲ್ಲ ಸರ್, ನೀವು ದೊಡ್ಡ ಬ್ಯಾಂಕಿಗೆ ಕೊಟ್ಟಿದ್ದೀರಾ ಸರ್, ಲೋನ್ ಡಿಪಾಸಿಟ್ ಮಾಡಿದ್ದೀರಲ್ಲ, ಎಷ್ಟು ಲಿಮಿಟ್ ಇದೆ ಸರ್?
ಡಿಪಾಸಿಟ್ ಎಲ್ಲರೂ.
ಹತ್ತು ವರ್ಷ ಕೊಟ್ಟಿದ್ದೀರಾ, ಇಪ್ಪತ್ತು ವರ್ಷ ಡಿಪಾಸಿಟ್?
ಲಿಮಿಟ್ ಶಾರ್ಟ್ ಟರ್ಮ್ ಇರ್ತದ. ನಮ್ಮದು ರಿಸರ್ವ್ ಫಂಡ್ ಎಲ್ಲಾರು ಡಿ ಸಿ ಬ್ಯಾಂಕ್ನಾಗ ಇಡಬೇಕಾಗ್ತದ ಅಥವಾ ಕೋಆಪರೇಟಿವ್ ಬ್ಯಾಂಕ್ನಾಗ ಇಡಬೇಕಾಗ್ತದೆ.
ಹಾ ಸರ್.
ನ್ಯಾಷನಲೈಸ್ ಬ್ಯಾಂಕ್ನಾಗ ಇಟ್ಟರೆ ನಮಗೆ ಟ್ಯಾಕ್ಸ್ ಬರ್ತದೆ. ಅದಕ್ಕೆ ನಾವು ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಬಿಜಾಪುರ ಡಿ ಸಿ ಆಯಿತು, ಬೆಳಗಾವಿ ಇದು ಬಾಗಲಕೋಟೆ ಇರ್ಬೋದು, ಎಲ್ಲ ಡಿ ಸಿ ಬ್ಯಾಂಕ್ನಲ್ಲಿ ನಾವು ಇಟ್ಟಿದ್ದೇವೆ. ಹಿಂಗೆ ನಮ್ಮಂಥ ಸೊಸೈಟಿಯವ್ರು ಬಹಳಷ್ಟು ಜನ ಇಟ್ಟಿದ್ದಾರೆ.
ಹಾ,
ಈ ಜಿಲ್ಲೆದಾಗ ಎಷ್ಟು ಸೊಸೈಟಿ ಅದಾರಲ್ಲ ಎಲ್ಲರೂ ಇಟ್ಟಿದ್ದಾರೆ ಅವ್ರು.
ಅಂದ್ರೆ ಎರಡೂವರೆ ಕೋಟಿ ಬಿಗ್ ಅಮೌಂಟ್ ಅಲ್ಲ, ಅದಕ್ಕೆ ಹೇಳಿ.
ನಾವು ಒಬ್ಬರ ಅಲ್ಲ, ನಮಗೆ ದೊಡ್ಡದೈತೆ ಅಂತ ಕೂಡ ದೊಡ್ಡದಿರ್ತೀವಿ, ಸಣ್ಣ ಇದ್ದವ್ರು ಸಣ್ಣ ಇಡ್ತಾರೋ.
ಸರ್, ಈಗ ಸರ್ ನಿರ್ದೇಶಕರನ್ನ ರಮೇಶ್ ಕತ್ತಿ ಅವರು ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ.
ಸಿಂಪಲ್.
ಹದಿನಾಲ್ಕು ನಿರ್ದೇಶಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ. ಯಾವ್ದಾದ್ರು ಸಾಲ ಕೊಡ್ಲಿಕ್ಕಾಗ್ಲಿ ಬೇರೆ ಬೇರೆ ಸಂಬಂಧಪಟ್ಟಂಗೆ ಅಸಮಾಧಾನ ಇತ್ತು ಅಂತ ಅನ್ನೋದು ಇದು ಕೂಡ ಬಹಿರಂಗ ಚರ್ಚೆನೂ ಕೂಡ ಆಗ್ತಾ ಇದೆ ಸರ್.
ಹ್ಞೂ ಅಲ್ಲಲ್ಲ, ಡೈರೆಕ್ಟ್ರಿಗೆ ಅಸಮ ಅಂದ್ರೆ ವಿಶ್ವಾಸ ತೊಗೊಂಡು ಹೋಗಲ್ಲ, ಎಲ್ಲ ಮಾಡಿರ್ತಾರೆ. ನಾ ಏನಿಲ್ಲ, ಹತ್ತು ಕೆಲಸ ಹೇಳಿದಾಗ ಹತ್ತು ಮಾಡೋಕ್ಕಾಗಲ್ಲ, ಒಂದು ಸ್ವಲ್ಪ ಅಸಮಾಧಾನ ಇದ್ದೇ ಇರ್ತೈತಿ. ಅದೇ ಒಂದು ಅಸಮಾಧಾನ, ಅದೇ ಒಂದು ಇಶ್ಯೂದಿಂದ ಅವ್ರನ್ನ ಅಧ್ಯಕ್ಷ ಸ್ಥಾನ ತೆಗೆದು ಅನ್ನೋದು ತಪ್ಪ್ರಿ. ಅದಕ್ಕೆ ಆ ಸಂದೇಶ, ಯಾಕಂದ್ರೆ ಅವರು ಬೆಳಗಿಂದೆಲ್ಲ ನಾನು ರಮೇಶ್ ಕತ್ತಿ ಅವರು ನನಗೆ ಫೋನ್ ಮಾಡ್ರೆ, ಏ Balachandra ಫೋ ಟಿ ವಿಯಾಗೆಲ್ಲ ಈ ಥರ ಕೊಡತ್ತಾರೋ ಹೆಂಗೆ ಅಂತೇಳಿ ಪಾಪ ಅವರು ಬೇಜಾರು ಮಾಡ್ಕೊಂಡಾರ. ಸುಮ್ಮನೆ ನಾನು ಇಲ್ಲ, ನಾವು ಪ್ರೆಸ್ ಕಾನ್ ಮಾಡತ್ತೀವಿ, ನೀವು ನೋಡ್ರಿ ಬೇಕಾದ್ರೆ ಪ್ರೆಸ್ ಕಾನ್ಫರೆನ್ಸು, ಆಮೇಲೆ ಬೇಕಾದ್ರೆ ರಿಯಾಕ್ಟ್ ಮಾಡಿರ್ತಾರೆ ಅವ್ರಿಗೂ ಫೋನ್.
ಅಲ್ಲ, ಬೇಜಾರ ಇರ್ಲಿಲ್ಲ ಅಂದ್ರೆ ಮಾಧ್ಯಮದ ಮುಂದೆ ಬರ್ಬೋದಿತ್ತು ರಮೇಶ್ ಕತ್ತಿ ಅವರು.
ಅಲ್ಲಲ್ಲ ಅಲ್ಲ, ಈಗ ರೀ ಈಗ ಇಲ್ದ ಬೇರೆ ಬೇರೆ ಥರ ನ್ಯೂಸ್ ಹೋದ್ರೆ ಅವ್ರು ನೋಡಿದಾಗ ಬೇಜಾರು ಅವ್ರಿಗೆ ಡೆಫಿನೆಟ್ ಆಗಿ ಆಗ್ತೈತೆ ಎಲ್ಲಾರ. ಆ ಥರ ಏನೋ ಆಗಿತ್ತು, ಅದೇ ಥರ ಇದ್ದರೆ ರಿಸೈನ್ ಕೊಟ್ಟಿದ್ರೆ ಮಾತು ಬೇರೆ ರೀ. ಈಗ ಆ ಥರ ಏನೂ ಇಲ್ಲ, ಹಿರಿಯರು ಡೈರೆಕ್ಟ್ ಎಲ್ಲ ಕೂಡ ಒಂದು ನಿರ್ಣಯ ತೊಗೊಂಡು ಒಂದು ವರ್ಷ ಬೇರೆದವ್ರು ಮಾಡ್ತು ಬಿಟ್ಟು ಕೊಡತ್ ನಾವು ರಿಕ್ವೆಸ್ಟ್ ಮಾಡಿದಾಗ ಅವ್ರು ಬಿಟ್ಟು ಕೊಟ್ಟಾಗ್ರಿ ರಮೇಶ್ ಕತ್ತಿ ಅವ್ರು ಹೆದರಿ ಬಿಟ್ಟು ಕೊಟ್ರು, ಹಂಗೆ ಕೊಟ್ರು ಅಂದ್ರೆ
ಅಲ್ಲ, ಇದನ್ನ ಇದೇ ಮಾತನ್ನ ರಮೇಶ್ ಕತ್ತಿ ಅವರು ಹೇಳಿದ್ರೆ ಬೇರೆ ಸರ್.
ಏನಂದ್ರಿ?
ರಮೇಶ್ ಕತ್ತಿ ಅವರು ಯಾಕೆ ಬಂದಿಲ್ಲ
ಅಲ್ಲ, ರಮೇಶ್ ಕತ್ತಿ ಅವ್ರಂದ್ರೆ ಸೊ ಈಗ ಅವ್ರು ನೋಡ್ರಿ, ಈಗ ಮೋಸ್ಟ್ಲಿ ಹೊಸ ಅಧ್ಯಕ್ಷನ ಆಯ್ಕೆ ಮಾಡೋ ಟೈಮ್ದಾಗ ಅವ್ರು ಡೆಫಿನೆಟ್ ಆಗಿ ಬರ್ತಾರೋ, ಅವರು ಪ್ರೆಸ್ ಕಾನ್ಫರೆನ್ಸ್ ಅವ್ರು ಕೂಡ್ತಾರೋ, ನಮ್ಮ ಜೊತೆಗಿರ್ತಾರೋ. ಮತ್ತು ಅದಕ್ಕೆ ಇವತ್ತು ಅವ್ರು ಯಾಕಂದ್ರೆ ರಾಜೀನಾಮೆ ಪತ್ರ ಅಲ್ಲಿ ಅಲ್ಲಿಂದ ಕೊಟ್ಟು ಕಳಿಸ್ತಂದ್ರೆ ಬರೋಕ್ಕಾಗಿಲ್ಲ, ಮುಂದಿನ ದಿನಮಾನದಾಗ ನಿಮ್ಮ ಪ್ರೆಸ್ ಜೊತೆ ಡೆಫಿನೆಟ್ ಆಗಿ ಮಾತಾಡ್ತಾರೆ ಅವರು.
ಸರ್, ಈಗ ರಮೇಶ್ ಕತ್ತಿ ಅವರ ವಿರುದ್ಧ ಬಹಳಷ್ಟು ನಿರ್ದೇಶಕರ ಅಸಮಾಧಾನ ಇತ್ತು ಅನ್ನೋ ವಿಚಾರ ಜೊತೆಗೆ ನಿನ್ನೆ ಅದು ಏನ್ ನೀವು ಸಭೆ ಮಾಡಿದ್ರಿ ಕೆಲವೊಂದು ನಿರ್ದೇಶಕರು ಸೇರ್ಕೊಂಡು, ಅಲ್ಲಿ ಅಸಮಾಧಾನ ವ್ಯಕ್ತ ಆಯಿತು ಕೆಲವೊಂದು ವಿಚಾರದಾಗ, ಅದೇ ಕಾರಣದಿಂದಾಗಿ ರಮೇಶ್ ಕತ್ತಿ ಅವರು ರಾಜೀನಾಮೆ ಕೊಟ್ಟಿದ್ದಾರೆ ಅನ್ನೋ ಒಂದು ವಿಚಾರ.
ಹ್ಞೂ ಇಲ್ಲ ಇಲ್ಲ ನೋಡ್ರಿ, ನಾನು ನಿನ್ನೆ ನೀವೆಲ್ಲ ಮಾಧ್ಯಮ ಸ್ನೇಹಿತದಾಗ ಹೇಳಿನಿ, ಅಲ್ಲಿ ಮೆಂಬರ್ಶಿಪ್ ಇಶ್ಯೂ ವಿಚಾರ ಇದ್ದಾಗ ನಾವೆಲ್ಲ ಸೇರಿದ್ವಿ. ಕೆಲವೊಂದು ಜನ ಮೆಂಬರ್ ಆಗಿಲ್ಲ, ಅದಾಗ ಅದಕ್ಕೊಂದು ಸ್ವಲ್ಪ ಅಸಮಾಧಾನ ಬೇಜಾರಿತ್ತು. ಅದಕ್ಕೂ ರಾಜೀನಾಮೆಗೆ ಅಂದ್ರೆ ಪ್ರಶ್ನೆನಿಲ್ಲ, ಸಂಬಂಧ ಇಲ್ಲ. ನಾ ಏನಿಲ್ಲ, ಎಲ್ಲರೂ ಕೂಡ ಅಂದ್ರೆ ಒಂದು ವರ್ಷ ಹೊಸದಾಗಿ ಅಧ್ಯಕ್ಷನ ಆಯ್ಕೆ ಮಾಡೋಣ ಅಂತೇಳಿ ವಿನಂತಿ ಮಾಡಿದಾಗ ಬಿಟ್ಟು ಕೊಟ್ಟರು. ಮೆಂಬರ್ಶಿಪ್ ಇಶ್ಯೂ ಸಣ್ಣ ಪುಟ್ಟ ವ್ಯತ್ಯಾಸಗಳು ಇದ್ದೇ ಇರ್ತಾವೆ ಬ್ಯಾಂಕ್ ನಡೆಸುತ್ತಂಗೆ ಎಲ್ಲ ಆದಾಗ. ಅದಕ್ಕೆ ಮೆಂಬರ್ಶಿಪ್ದಿಂದನೇ ಹಿಂಗಾಗೈತಿ ಮತ್ತೊಂದು ಅತ್ತಲ್ಲ, ಎಲ್ಲರೂ ಕೂಡಿ ಡಿಸಿಷನ್ ತೊಗೊಂಡ್ವಿ. ಮತ್ತೆ ಒಂದು ಒಂದು ಮಾತು ಹೇಳ್ತೇನೆ, ಯಾಕಂದ್ರೆ ನಾವು ಎಲ್ಲ ಕೂಡಿ ಒಂದು ಸಂಸ್ಥೆ ನಡೆಸೋದ್ನಾಗ ನೂರಕ್ಕೆ ನೂರು ನಮಗೆ ಕರೆಕ್ಟ್ ಮಾಡೋಕ್ಕಾಗಲ್ಲ, ಸ್ವಲ್ಪ ವ್ಯತ್ಯಾಸ ಅಸಮಾಧಾನ ಇದ್ದೇ ಇರ್ತಾವೆ. ಆದರೂ ಅದನ್ನು ಸರಿ ಮಾಡಿಸ್ಕೊಂಡು ಮುಂದಿನ ದಿನಮಾನದಲ್ಲಿ ಬ್ಯಾಂಕ್ ದೃಷ್ಟಿಯಿಂದ ಒಳ್ಳೆತನ ನಾವು ಆಡಳಿತ ನಡೆಸ್ತೀವಿ ರೀ.
ಸರ್? ಈಗ ಕಳೆದ ವರ್ಷ ಮೂವತ್ ಮತ್ತೆ ಯಾಕೆ ಬದಲಾವಣೆ ಯಾಕೆ ಬಂತು?
ಮೂವತ್ತು ಕೋಟಿ ಲಾಭ ಮಾಡಿಕೊ ಲಾಭ ಮಾಡಿದ್ದಾರೆ. ನಾನು ನಿಮ್ಗೆ ಅದಕ್ಕೆ ಫಸ್ಟ್ಗೆ ಏನಾರೆ, ನಾವೆಲ್ಲ ಹಿರಿಯರು ಸೇರಿ ಬೋರ್ಡ್ ಆಫ್ ಡೈರೆಕ್ಟರ್ ಎಲ್ಲ ಸೇರಿ ಒಂದು ವರ್ಷಕ್ಕೆ ಮತ್ತೊಮ್ಮೆ ಅಧ್ಯಕ್ಷ ಮಾಡೋ ಬಿಟ್ಟು ಕೊಡತ್ತೆ ಅವ್ರಿಗೆ ವಿನಂತಿ ಮಾಡಿದಾಗ ಬಿಟ್ಟು ಕೊಟ್ರು ಅವ್ರು. ಅವ್ರೇನು ಬ್ಯಾಂಕ್ ಅಂದ್ರೆ ಸರಿ ನಡೆಸಿಲ್ಲ ಅದಕ್ಕಂತ ಆ ಪ್ರಶ್ನೆದಿಂದ ಅವ್ರು ತೆಗ್ದಿಲ್ಲ ಅಥವಾ ಅವ್ರು ರಾಜೀನಾಮೆ ಕೊಟ್ಟಿಲ್ಲ. ಹೊಸ ಅಧ್ಯಕ್ಷ ಮಾಡೋಣ, ಯಾಕಂದ್ರೆ ನೋಡ್ರಿ ಅವರು ಸುಮಾರು ಒಂಬತ್ತು ವರ್ಷದಿಂದ ಈ ಬ್ಯಾಂಕಿನ ಅಧ್ಯಕ್ಷ ಕೆಲಸ ಮಾಡೋರು, ಹದಿನೈದರಿಂದ ಇಪ್ಪತ್ನಾಲ್ಕರವರೆಗೆ. ಅದಕ್ಕೆ ಇನ್ನೊಬ್ರನ್ನ ಮಾಡೋಣ, ಹೊಸಬ್ರಿಗೆ ಮತ್ತೆ ಅವಕಾಶ ಕೊಡೋದು, ಅದಕ್ಕೆ ಬಿಟ್ಕೊಟ್ಟಾರ. ಬ್ಯಾಂಕ್ ನಡೆಸಿದಾಗ ರಮೇಶ್ ಕತ್ತಿ ಅವ್ರು ಬ್ಯಾಂಕ್ನ ಅಗದಿ ಚೆನ್ನಾಗಿ ನಡೆಸ್ಯಾರು, ಮತ್ತು ಮುಂದಾರು ಅವ್ರ ಮಾರ್ಗದರ್ಶನ ಒಳಗೆ ಬ್ಯಾಂಕ್ ನಡೆಸ್ತೀವಿ ನಾವು.
ಸರ್, ಸರ್ ಇನ್ನೂ ಸರ್ ಇನ್ನೂ ಐದು ವರ್ಷ ಇನ್ನೂ ಒಂದು ವರ್ಷ ಬಾಕಿ ಇದೆ ಸರ್.
ಹೊಸ ಇನ್ನೂ ಒಂದು
ಇಂತಹ ಸಂದರ್ಭದಲ್ಲಿ ಆ, ಸಹಕಾರ ಕ್ಷೇತ್ರದಲ್ಲಿ ಒಂದು ಬೇರೆ ತಪ್ಪು ಸಂದೇಶ ಹೋಗುತ್ತೆ ಸರ್. ಅಥವಾ ನೀವು ಹೇಳಿದ್ರೆ ಸರ್, ಭಿನ್ನಾಭಿಪ್ರಾಯ ಇತ್ತು, ಸ್ವಲ್ಪ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ.
ಅಲ್ಲ, ಹೊಸ ಇನ್ನೊಂದು
ಈ ಭಿನ್ನಾಭಿಪ್ರಾಯ ಸಣ್ಣ ಪುಟ್ಟ ಅಂತ ಬಹಿರಂಗವಾಗಿ ಹೇಳುವುದ್ರ ಮೂಲಕ ನೀವು ಅದರ ಒಳಗಡೆ ಏನೋ ದೊಡ್ಡ ಪ್ರಮಾಣದಲ್ಲಿ ಅಸಮಾಧಾನ ಇದೆ ಅನ್ನುವಂಥದ್ದು ಇದೆ ಸರ್. ಯಾಕಂದ್ರೆ ನಿನ್ನೆನೆ ಸಭೆ ಸೇರಿದ್ರೆ, ಸಭೆ ಸೇರಿದ ಮರುದಿನಾನೇ ಅವರು ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ ಅನ್ನೋದು ಸಂದೇಶ ಬೇರೆ ಹೋಗ್ತಾ ಇದೆ ಸರ್.
ಹ್ಮ್ ಹ್ಮ್ ಅಲ್ಲ, ನಾ ಏನಿಲ್ಲ ರೀ, ಭಿನ್ನಾಭಿಪ್ರಾಯ ಸಂಸ್ಥೆ ಡೆಫಿನೆಟ್ ಆಗಿರ್ತಾವ್ರಿ, ನಾವು ಇಲ್ಲ ಅಂತ ಅನ್ನೋದಿಲ್ಲ ರೀ. ಅಂದ್ರೆ ಅದ ಒಂದು ಕಾರಣಕ್ಕೆ ಅವ್ರು ರಾಜೀನಾಮೆ ಕೊಟ್ರಲ್ಲ. ಈಗ ಸಂಸ್ಥೆ ನಡ್ಸೋತ್ನಾಗ ರೀ ನಾವೆಲ್ಲ ಒಂದು ಹತ್ತು ಕೆಲಸ ಐತಿ, ಹತ್ತು ಕೆಲಸ ಮಾಡೋಕ್ಕಾಗಲ್ಲ, ಒಂದು ಎರಡು ಕೆಲಸ ಅಸಮಾಧಾನ ಆಗ್ತೈತಿ, ಅದ ಭಿನ್ನಾಭಿಪ್ರಾಯ ಬರ್ತೈತಿ. ಅದು ಭಿನ್ನಾಭಿಪ್ರಾಯ ಐತಿ, ಅಸಮಾಧಾನ ಇದೆ, ರಮೇಶ್ ಕತ್ತಿ ಅವ್ರು ರಾಜೀನಾಮೆ ಕೊಡಲ್ಲ. ನೀವು ಹೇಳಿ ಒಂದು ವರ್ಷ ಇದ್ದಾಗ ಕೊಟ್ಟ ತಪ್ಪು ಸಂದೇಶ ಹೋಗುತ್ತೆ. ಅದಕ್ಕೆ ಇನ್ನೊಬ್ರು ಹೊಸ ಮುಖ ಬರಲಿ, ಅವರು ಚಲೋ ಕೆಲಸ ಮಾಡಲಿ, ಈ ಉದ್ದೇಶದಿಂದ ನಾವು ಇದನ್ನು ರಿಸೈನ್ ಮಾಡಿಸಿದ್ದು ಅಂದ್ರೆ ಕೊಟ್ಟಾರ ಅವ್ರು ಬಿಟ್ಟು, ಅದನ್ನ ಬಿಟ್ಟು ಬೇರೆ ಯಾವುದೂ ರಾಜಕೀಯ ಇಲ್ಲ ಇದ್ರೊಳಗೆ.
ಹೊಸ ಅಧ್ಯಕ್ಷ ಒಂದು ವರ್ಷ ಅವಧಿಯಲ್ಲಿ ಏನ್ ಸಾಧನೆ ಮಾಡ್ತಾರೆ ಸರ್?
ಮಾ ಬೇಕಾದ ಬೇಕಾದ ಮಾಡೋಕೆ, ಯಾಕಂದ್ರೆ ಕೋಆಪರೇಟಿವ್ ಸಂಸ್ಥೆ ಅಲ್ರಿ.
ಏನ್ ಸಾಧನೆ ಮಾಡ್ತಾರೆ?
ಸೊ ಆರು ತಿಂಗಳು ಇದ್ರೆ ಸಾಕು, ಬೇಕಾದಂಥ ಡೆವಲಪ್ಮೆಂಟ್ ಮಾಡೋಕ್ಕಾಗ್ತೈತಿ. ಇಂಥ ದೊಡ್ಡ ಬ್ಯಾಂಕ್ ಇದೆ, ಇಷ್ಟು ದೊಡ್ಡ ಡಿಪಾಸಿಟ್ ಇದೆ. ಸೊ ಅದಕ್ಕೆ ಈ ಡಿ ಸಿ ಸಿ ಬ್ಯಾಂಕ್ ಇಷ್ಟು ಜನದ ನಂಬಿಕೆ ಇದೆ ರೈತರು ಗ್ರಾಹಕರಿಗೂ. ಆರು ತಿಂಗಳು ಹೊಸ ಅಧ್ಯಕ್ಷ ಸಿಕ್ಕರು ಇನ್ನೂ ಅವ್ರಿಗಿಂತ ಒಳ್ಳೆ ಕೆಲಸ ಮಾಡೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ. ಈಗ ಉದಾಹರಣೆ ನಿಮ್ಗೊಂದು ಹೇಳೇ ಬಿಡ್ತೀವಿ. ಈಗ ನಮ್ಮ ಮನೆ ಜನರಲ್ ಬಾಡಿ ಆಯಿತು, ಜನರಲ್ ಬಾಡಿ ಒಳಗೆ ನಾವು ಹೇಳಿದ್ದು ಮೂವತ್ತು ಕೋಟಿ ಲಾಭ ಆಗೈತೆ. ಈಗ ನಿಮಗೆಲ್ಲ ಹೊಸ ಅಧ್ಯಕ್ಷ ಇಟ್ಕೊಂಡನ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿ ಮುಂದಿನ ವರ್ಷ ಐವತ್ತು ಕೋಟಿ ಲಾಭ ಮಾಡಿ ತೋರ್ಸಕ್ಕೆ ಪ್ರಯತ್ನ ಮಾಡ್ತೀವಿ ನಾವು ರೀ, ಹೊಸ ಅಧ್ಯಕ್ಷ ಇಟ್ಕೊಂಡು. ಅಂದ್ರೆ ಮಾಡ್ಬೋದು, ಎಲ್ಲರೂ ಸಹಕಾರ ಇದ್ರೆ ಅದು ಹೇಳ್ತಾರಲ್ಲ.
ಇನ್ನೊಂದು ಏನ್
ಅವರು ಹೇಳ್ಬೋದು, ಅವ್ರೇನು ಹೇಳಲಿಕ್ಕತ್ತಲ್ಲ.
ಈಗ ರಮೇಶ್ ಕತ್ತಿ ಅವ್ರದ್ದು ಅವ್ರದೇ ಆದಂತ ಕೆಲವೊಂದಿಷ್ಟು ಬೆಂಬಲಿಗರು ಅವರೆಲ್ಲ ಠೇವಣಿ ಏನ್ ಇಟ್ಟಾರಲ್ಲ, ಸೊ ಅವರೆಲ್ಲ ನಾಳೆ ಬಂದು ಬ್ಯಾಂಕ್ ಮುಂದೆ ನಿಂದಿರ್ಬೋದು.
ಹ್ಞೂ
ಯಾಕಂದ್ರೆ ಈಗ ಒಂದಲ್ಲ ಒಂದು ಸಹಕಾರಿ ಇದ್ರೊಳಗೆ ಕೇಸ್ಗಳಾಗ್ತಾ ಇದಾವೆ, ಗೋಕಾಕ್ ಆಗಿರ್ಬೋದು ಕೆಲವೊಂದಿಷ್ಟು ಕಡೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗಾಗಿ ಏನೋ ಇಲ್ಲಿ ಗದ್ದಲ ನಡೆದದ ಅನ್ನುವಂಥದ್ದನ್ನ ಇಟ್ಕೊಂಡು
ಇಲ್ಲ, ಗದ್ದಲ ಏನೂ ನಡೆದಿಲ್ಲ, ಎಲ್ಲ ಸುಸೂತ್ರವಾಗಿ ನಡೆದದ.
ಗದ್ಲಿನ
ಯಾರೂ ಅಧ್ಯಕ್ಷರು ಚೇಂಜ್ ಆಗಲಿ ಅಥವಾ ನಿರ್ದೇಶಕ ಚೇಂಜ್ ಆಗಿದ್ರೆ ಬ್ಯಾಂಕ್ ಮ್ಯಾಗ ವಿಶ್ವಾಸ ಕಳ್ಕೊಳ್ಳೋದಿಲ್ಲ. ಅದ್ರಾಗ ದೊಡ್ಡ bank Belagavi D C C bank ಈಗಾಗಲೇ ಆರು ಸಾವಿರ ಕೋಟಿ ಅಟ್ಟದ. ಇನ್ನೂ ಕೂಡ ಹೆಚ್ಚಿನ ಜನ ಯಾರೋ ಬರ್ತಿರ್ತಾರೋ ಹೋಗ್ತಿರ್ತಾರೋ, ಇದು ಸರ್ವಸಾಮಾನ್ಯವಾಗಿ ನಡೆದ ವಿಷಯ ಇರ್ತದೆ.
ಅಲ್ಲ, ರಮೇಶ್ ಕತ್ತಿ ಅವರ ನಾಲ್ಕುನೂರು ಕೋಟಿ ರೂಪಾಯಿ ನಮ್ಮ ನಾನೇನಾದ್ರೂ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿದ್ರೆ ಅಷ್ಟು ಜನ ಠೇವಣಿ ತಕ್ಕೋತಾರ ಅನ್ನುವಂಥದ್ದು.
ಎಲ್ಲೂ ಏನು ಕಮ್ಮಿ ಇಲ್ಲ. ಅವ್ರ ಮತ್ ಅವ್ರ ಮತ್ ಅವರು ಒಬ್ಬ ಸಹಕಾರ ತಳಹದಿ ಮ್ಯಾಗ ಬೆಳೆದವರು, ಅವರು ಆ ಥರ ಮಾಡೋದಿಲ್ಲ. ನಿಮ್ಮ ತಪ್ಪು ಕಲ್ಪನೆ ಅದು, ಯಾರೂ ಮಾಡೋದಿಲ್ಲ.
ಯಾರು ಮಾಡೋದಿಲ್ಲ. ಮತ್ತು ನಿಮಗೆ ಏನಿಲ್ಲ ರೀ, ಯಾವುದೋ ಮತ್ತು ಒಂದು ಇಶ್ಯೂಕ್ಕೆ ಡಿಪಾಸಿಟ್ ಹಿಂದೆ ಹೋಗ್ತೈತಿ ಬರ್ತೈತಿ ಅಂದ್ರೆ ಎಲ್ಲ ಸುಳ್ಳು. ಅವ್ರ ರೂಟೀನ್ದಾಗ ಇರ್ತಾವ್ರೆ, ಎಲ್ಲ ಬರ್ತಿರ್ತಾವೆ, ಇವ್ರು ಕೊಡ್ತಾವ್ರು ಮತ್ತು ಆರು ತಿಂಗಳು ವಾಪಸ್ ಹೋಗ್ತಾರೆ. ಅದಕ್ಕೆ ಡಿಪಾಸಿಟ್ ಯಾವುದೂ ಇಫೆಕ್ಟ್ ಆಗಲ್ಲ. ಮುಂದಿನ ಜನರಲ್ ಬಾಡಿಗೆ ಮೂವತ್ತು ಕೋಟಿದು ಐವತ್ತು ಕೋಟಿ ಲಾಭ ಆಗ್ತೈತಿ. ಇನ್ನೂ ಹೆಚ್ಚು ಡಿಪಾಸಿಟೇ ಮಾಡೋಕೆ ಪ್ರಯತ್ನ, ನೌಕರಸ್ಥರೆಲ್ಲ ಹೆಚ್ಚು ದುಡಿಯಾಕೆ ರೆಡಿ ಅದಾರು. ಹೆಚ್ಚು ನಾವು ಲಾಭ ಮಾಡ್ತೀವಿ, ಡಿಪಾಸಿಟ್ ಹೆಚ್ಚು ಮಾಡಿ ತಮಗೆ ತೋರಿಸ್ತೀವಿ ರೀ.
ಸರ್, ಈಗ ಬೇಕಾಬಿಟ್ಟಿ ಸಾಲ ಕೊಡ್ತಿದ್ದ ಕಾರಣಕ್ಕೆ
ಬೇಕಾ ಬಿಟ್ಟಿದ್ದು ಕೆಲವೊಂದು ಕೆಲವೊಂದು ಅಮೌಂಟ್ ನೀವು ಇಟ್ಕೊಂಡು ಕೊಡೋಕ್ಕಾಗಲ್ಲ, ಅರಿವಿನಾಗ ಲೋನ್ ಕೊಡಬೇಕಾಗ್ತೈತಿ.
ಬೇಕು
ಯಾಕಂದ್ರೆ
ಎಲ್ಲ ಕಾಯ್ದೆ ಸರ್ ಕರೆಕ್ಟ್ ಇದ್ದಲ್ಲೇ ಸಾಲ ಕೊಟ್ಟಿದ್ದಾರೆ. ಅದು ಯಾರೂ ಆರೋಪ ಮಾಡಿಲ್ಲ ಮತ್ತು ಯಾರೂ ಮಾಡಾಕತ್ತಿಲ್ಲ ಅದು.
ಸರ್, ಸರ್ ಈಗ ಅವಿಶ್ವಾಸ ಗೊತ್ತುವಳಿ ಬಗ್ಗೆ ಏನಾದರೂ ಪತ್ರ ಹೇಗೆ ಅವಿಶ್ವಾಸ ಗೊತ್ತುವಳಿ ಮಂಡನೆ
ಸರ್, ಅನೇಕ ಸಕ್ಕರೆ ಕಾರ್ಖಾನೆಗಳು
ಒಂದನೇ
ಮಾಡ್ತೀವಿ ಅನ್ನುವಂಥದ್ದು
ಇಲ್ಲ ಇಲ್ಲ ಆ ಥರ ಏನು.
ಇಲ್ಲ ಇಲ್ಲ ಆ ಥರ ಅವಿಶ್ವಾಸ ಮನ್ನಣೆ ಮಾಡ್ಬೇಕಂತ ಯಾರೂ ಆ ಥರ ವಿಚಾರ ಇಲ್ಲ. ಆ ಥರ ರೂಮರು ಸುದ್ದಿ ಅದು ಎಲ್ಲ ಬೆಳಗಿಂದ ಎದ್ದಿದ್ದಾರೆ. ಅವಿಶ್ವಾಸ ನಿರ್ಣಯ ಮಾಡಿಸೋರು ಇದ್ರು, ಅದಕ್ಕೆ ಯಾವ ಥರ ಏನೂ ವಿಚಾರ ಮಾಡಲ್ಲ, ನಮ್ಮ ತಲೆನೇ ಇರಾಕಿಲ್ಲ. ನಾವು ರಿಕ್ವೆಸ್ಟ್ ಮಾಡಿದ್ವು ನಿನ್ನ ರಾತ್ರಿ ಅವರು, ಆಮ್ಯಾಗ ಇವತ್ತು ಅವರ ರಿಸೈನ್ ಕೊಟ್ಟು ಕಳ್ಸತ್ತೀನಿ ಮಾಡ್ಕೆ ಮುಂದಿನ ಅಧ್ಯಕ್ಷ ಆಯ್ಕೆ ಮಾಡ್ದಂಗೆ ಎಲ್ಲರೂ ಕೂಡಿ ಮಾಡೋದು ಅವರೇ ಹೇಳಿದ್ರು.
ಸರ್, ಅನೇಕ ಸಕ್ಕರೆ ಕಾರ್ಖಾನೆಗಳು ಸರ್ ಅನೇಕ ಸಕ್ಕರೆ ಕಾರ್ಖಾನೆಗಳು ಡಿ ಸಿ ಸಿ.
ಬ್ಯಾಂಕಿಂದ ಸಾಲ ಕೊಟ್ಟಿದ್ರೆ ಇಲ್ಲಿವರೆಗೂ ನೀವು ರಿಕವರಿ ಮಾಡ್ಕೊಂಡಿಲ್ಲ, ಇದ್ರ ಉದ್ದೇಶ ಏನಂತ ಹೇಳಿ ಗೊತ್ತಿಲ್ಲ ಅಂತ.
ಇಲ್ಲ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಎಲ್ಲ ರಿಕವರಿ ಚೆನ್ನಾಗಿದೆ. ನೀವು ರೆಕಾರ್ಡ್ ಮ್ಯಾಗ ನೋಡ್ಬೇಕು.
ಒಂದು ಶ್ವೇತ ಪತ್ರನೂ ಹೊರ ಅಲ್ಲ, ನೀವಂತೂ ಇಲ್ಲಿವರೆಗೂ ಯಾವ ಶ್ವೇತ ಪತ್ರನೂ ಹೊರಡಿಸಿಲ್ಲ, ಏನೂ ಇಲ್ಲ.
ಒಂದು ಅರ್ಧ ಎಲ್ಲೇ ಒಂದು ಅರ್ಧ ಉಳಿದಿರ್ಬೋದು ಅಲ್ಲ.
ನೀವಾದ್ರೆ ಫಂಡು
ಶ್ವೇತಪತ್ರ ಬ್ಯಾಲೆನ್ಸ್ ಶೀಟ್ನಲ್ಲಿ ಬರ್ತದಲ್ಲ, ಎವ್ರಿ ಇಯರ್ ಆ್ಯನ್ಯುವಲ್
ಅಲ್ಲ ಅಲ್ಲ, ನಮ್ಮ ನಮ್ಮ ನಮ್ಮ
ಕೊಡೋದೇ ಇಲ್ವಲ್ಲ ತಾವು.
ಜನರಲ್ ಬಾಡಿಗೆ ನೋಡ್ರಿ, ಬ್ಯಾಲೆನ್ಸ್ ಶೀಟ್ ಏನು ಬುಕ್ ಬರ್ತದ, ಆಡಿಟ್ ಕಾಪಿನೂ ಬರ್ತದ, ಅದು
ನಮ್ಮ ಇಲ್ಲ, ನಮ್ದು audit copy that is open ಇರ್ತದ. ಜನ್ general body that is audit copy. ನೀವು ಯಾವ ಬೇಕಾದಾಗೋದು ಇಲ್ಲಿ ಕೊಡ್ತು, ಪ್ರತಿ
Sir last sir
ತಗೋಬೋದು.
ವರ್ಷನೂ ಆಡಿಟ್ ಕಾಪಿ ಕೊಟ್ಟ ಬಿಡ್ತೇವೆ ನಾವು.
last sir ಲಾಸ್ಟ್ ಇಯರ್ ಸಿಬ್ಬಂದಿ ನೇಮಕಾತಿಯಲ್ಲಿ ಒಂದು ಆರೋಪ ಕೇಳಿ ಬಂದಿತ್ತು ಕೊಡ್ತಂತ ಲಾಸ್ಟ್ ಟೈಮ್ ಅಧ್ಯಕ್ಷರು ಅಂದಿದ್ರು. ನನ್ನ ಮೇಲೆ ಸುಳ್ಳು ಆರೋಪ ಮಾಡಿದ್ದಾರೆ, ನಾ ಯಾವ್ದೋ ದುಡ್ಡು ತಗೊಂಡಿಲ್ಲ ಅಂತ. ಬಟ್ ಅವ್ರು ಎನ್ಕ್ವೈರಿ ಕೊಟ್ಟರೋ ಇಲ್ಲೋ ಗೊತ್ತಿಲ್ಲ. ಏನು ಕಮಿಟಿಯಲ್ಲಿ ನಿರ್ಣಯ ಮಾಡಿ ಎನ್ಕ್ವೈರಿ ಮಾಡ್ತೀನಿ ಅಂತ ಹೇಳಿ.
ಇಲ್ಲಿ ಕೊಟ್ಟಿರ್ ಕೊಟ್ಟು ಮಾಡಿಸಿರ್ಬೋದು ಅವಾಗ. ಅದು ಇದು ಯಾವಾಗಿಂದ ಯಾವಾಗ ಕೇಳಿದ್ರಿ, ಇದು ಹತ್ತು ವರ್ಷ ಆದ ನಂತರ ಅವಾಗ ಮಾಡಿರ್ಬೋದು.
ಅಲ್ಲ, two years back sir, two years back sir.
ಅವಾಗ ಅದು Two years back ಯಾವಾಗ ಅಪಾಯಿಂಟ್ಮೆಂಟ್ ಮಾಡೇ ಇಲ್ಲ,
two years back ಯಾವ ಅಪಾಯಿಂಟ್ಮೆಂಟ್ ಆಗಿಲ್ಲ.
ನಾಲ್ಕು ವರ್ಷದಿಂದ
ಟೂ ಇಯರ್ಸ್ನಾಗ appointment ಮಾಡೇ ಇಲ್ಲ.
Five years five years back ಒಬ್ರು ಅಲಿಗೇಷನ್ ಮಾಡಿದ್ರು, ಕೋಆಪರೇಟಿವ್ ಮಿನಿಸ್ಟರ್ ಬಂಡೆಪ್ಪ ಕಾಶಪ್ಪನವ್ರು ಇದ್ರು, ಅವಾಗ ಅಲಿಗೇಷನ್ ಮಾಡಿದ್ರು.
ಹಾಂ,
ಅವ್ರು ಇದ್ರ ಬಗ್ಗೆ ಎನ್ಕ್ವೈರಿ ಮಾಡಿಕೊಡಂದ್ರು, ಎನ್ಕ್ವೈರಿ ಮಾಡಿ ಸುಳ್ಳು ಐತೆ ಅಂತ ಅವಾಗ ಕೊಟ್ಟಿದ್ದಾರೆ ಅದು.
ಸರ್, ಈಗ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರು ನಿರಂತರವಾಗಿ ಹತ್ತು ವರ್ಷ ಕಾಲದ ಆದ್ರೆ ಅದು ಮುಂದೆ ಆಗಬಾರ್ದು ಅಂತ ಏನಾದ್ರು ಬೈಲಾದಲ್ಲಿ ಇದೆಯಾ ಸರ್?
ಇಲ್ಲ ಇಲ್ಲ,
ಇಲ್ಲ ಇಲ್ಲ, ಏನು ಕಂಟಿನ್ಯೂಸ್ ಆಗಿ ಎಷ್ಟು ಬೇಕಾದಷ್ಟು ಇರ್ಬೋದು.
ಇಲ್ಲ, ಹಾಂ, ಈಗ ನೀನೇ ಈಗ ನೀನೇ ಹೇಳ್ಬಿಡಿ ಯಾರು ಮಾಡೋಣ.
ಮೊದಲು ಇತ್ತದ ಆರು ವರ್ಷಕ್ಕೆ, ಈಗ ಇಲ್ಲ. ಅದು ಕೋಆಪರೇಟಿವ್
ಈಗ ನೀನೇ ಹೇಳ್ಬಿಡಿ, ಇಲ್ಲಿ ಕೂತಾರ ಯಾರು ಮಾಡೋಣ ಹೇಳ್ಬಿಡಿ.
ಸಭೆ ಯಾವಾಗ ಸರ್
ಹೊಸ ಅಧ್ಯಕ್ಷನ ಆಯ್ಕೆನ ಹೇಳಿಲ್ಲ ರೀ. ಈಗೆಲ್ಲ ಐದು ಜನ ಹಿರಿಯರು ಅಲ್ಲ, ಹೊಸ ಅಧ್ಯಕ್ಷ ತಾವು ಹೇಳಿಲ್ಲ ಪ್ರಸ್ತಾವ ಮಾಡಿ, ಐದು ಜನ ಹಿರಿಯರ್ದಾರು, ಅವ್ರ ಹಿರಿಯರ್ ಕುಂತ ಅವ್ರ ಮುಂದೆ ಪ್ರಸ್ತಾವ ಮಾಡ್ತೀವಿ, ಇಡ್ತೀವಿ, ಅವರೆಲ್ಲ ಕೂಡ ಯಾರನ್ನ ಹೇಳ್ತಾರೋ ಅವ್ರನ್ನ ಅಧ್ಯಕ್ಷ ಆಯ್ಕೆ ಮಾಡ್ತಾರೆ.
ಇನ್ನೂ ಒಂದು ತಿಂಗಳು ಆಯ್ತು, ಅಕ್ಟೋಬರ್ ಎಂಡ್ ಅಂತ ಹೇಳಿ
ನೀವು ಆಗಿ ಅಂತ ಹೇಳಿದ್ರೆ
ಯಾಕೆ ಬರ್ದಿಲ್ಲ?
ಆಗ್ತಾರೆ.
ಡೈರೆಕ್ಟರ್ ಇಲ್ಲ, ನಾ ಬೋರ್ಡ್ ನಾ ಬೋ ಅಲ್ಲಲ್ಲ ಬೋರ್ಡ್ ಆಫ್ ಡೈರೆಕ್ಟರ್ ಇಲ್ಲ ಅಂತಲೂ ಆಗೋ ಪ್ರಶ್ನೆನೇ ಬರೋದಿಲ್ಲ ರೀ.
ಅಲ್ಲ, ಒಬ್ರು ಯಾರಾದ್ರೂ ನಿರ್ದೇಶಕರು ರಾಜೀನಾಮೆ ಕೊಡಿಸಿ ನೀವು ಆಗಿ ಅಂತ
ಬಾಲಚಂದ್ ಜಾರಕಿಹೊಳಿ, ಜಾರಕಿಹೊಳಿ ಫ್ಯಾಮಿಲಿ ಯಾರೂ ನಾವು ಅಧ್ಯಕ್ಷ ಆಗೋದಿಲ್ಲ. ಮುಗೀತ್ರಿ.
ಈಗ ಬೇಕು.
ಅಲ್ವ?
Thank you very much.
Thank you thank you thank you ಎಲ್ಲರಿಗೂ ಧನ್ಯವಾದ ರೀ.
Lok Sabha
ನಾವೆಲ್ಲ ಒಂದ ಪಾರ್ಟಿ
ತಾಲೂಕದಿಂದ ಎಲ್ಲಾ ಕಡೆ
ಚುನಾವಣೆವರೆಗೆ
ಬಂದದ್ದು ಮಾಡಿರ್ತಾರ.
ಇವಾಗ
ವಿರೋಧಿಗಳಂತ ಇದ್ದವರು ಈ ಒಂದು ಡಿಸಿಸಿ ಬ್ಯಾಂಕ್ ವಿಚಾರದಾಗ ಒಂದಾಗ್ಬಿಟ್ಟಿದ್ದಾರೆ ಅನ್ನುವಂಥದ್ದು
ಇಲ್ಲ, ಸ್ಟಾರ್ಟ್ ಕಂಟಿನ್ಯೂಸ್ ಇರ್ತದ ಅದು ಯಾವಾಗಲೂ ಕೂಡ.
ಎಲ್ಲ
ಜನ ಮಾತಾಡ್ಕೊಳ್ತಾ ಇದ್ದಾರೆ.
ಅದೇ ನವೆಂಬರ್ ಲಾಸ್ಟ್ ಡೇಟ್ ಏನಿಲ್ಲ ಅದು, ಎಲೆಕ್ಷನ್ ಮುಂದಿನ ವರ್ಷ ಎಲೆಕ್ಷನ್
ಸರ್ಕಾರದಾಗ ಎಲ್ಲ ಅಸಾಧ್ಯ.
ಈಗ ಏನು ಮಾಡೋಕ್ಕಾಗೋದಿಲ್ಲ ರೀ.
ಡಿಕ್ಲೇರ್ ಆಗೋವರೆಗೆ ಇರ್ತದ ಮೆಂಬರ್ಶಿಪ್.
ಅದೇ
ಏ
ಸರ್, ಸೌದಿ ಅವ್ರು ಏನ್ ಹೇಳಿದ್ರು
ಅಲ್ಲ, ಅವ್ರ ಜೊತೆನೂ ಮಾತಾಡಿದ್ರು ಅವ್.
ಅವ್ರ ಜೊತೆ ಮಾತಾಡಿಲ್ಲ ನೀವು,
ಈಗ ನಾ ಏನಿಲ್ಲ ರೀ, ಎಲ್ಲರ ಜೊತೆ ಹಿರಿಯರ ಜೊತೆ ಮಾತಾಡೇನ ಡಿಸಿಷನ್ ನಿನ್ನ ಫೋನ್ಯಾಗ ಅವ್ರು ಇರಾಕಿಲ್ಲ, ಇಲ್ಲಿ ಫೋನ್ಯಾಗ ಮಾತಾಡಿದ್ರು. ಅದಕ್ಕೆ ಈಗ ಹೇರಿಲ್ಲ, ಮುಂದಿನ ಆಯ್ಕೆ ಅಕ್ಟೋಬರ್ ಅಕ್ಟೋಬರ್ ಎಂಡ್ ಒಳಗೆ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಪ್ರಭಾಕರ್ ಕೋರೆ ಅವರು, ಲಕ್ಷ್ಮಣ್ ಸವದಿ ಅವರು, ರಮೇಶ್ ಜಾರಕಿಹೊಳಿ, ರಮೇಶ್ ಕತ್ತಿ ಅವರು, ಐದು ಜನ ಹಿರಿಯರನ್ನ ಕೂಡಿಸಿ ಯಾರು ಒಬ್ಬರು ಇಬ್ಬರು ಪ್ರಪೋಸ್ ಮಾಡ್ತಾವ್ರು, ಯಾವ್ದು ಹೇಳ್ತಾರ ಅವ್ರನ್ನ ಅಧ್ಯಕ್ಷ ಮಾಡಿ ಕೂಡಿಸ್ತೀವಿ.
ಎಲ್ಲರೂ ಸೇರೇ ಮಾಡ್ತಾರೆ.
ರಮೇಶ್ ಕತ್ತಿ ಅವ್ರು ಕೇಳಿದ್ರೆ ನಮ್ಮ ನಿರ್ಧಾರವನ್ನ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಕೇಳಿ ತೀರ್ಮಾನ ತೆಗೆದುಕೊಳ್ತೇವೆ ಅನ್ನುವಂಥದ್ದು. ಈಗ.
ಈಗ ಯಾರಾದ್ರೂ ಕೇಳತ್ತೀವಲ್ಲ, ಉಸ್ತುವಾರಿ ಮಂತ್ರಿಯವರು ಉಸ್ತುವಾರಿ ಮಂತ್ರಿ ಅನ್ನೋದು ಯಾವ ಪಕ್ಷದವ್ರು ಇದ್ರು ಕೂಡ ಅವ್ರು ಕೇಳೇ ಮಾಡ್ತಾರೆ.
ನಾವು
ಇಲ್ಲ ಅನ್ನೋ ಏನಿಲ್ಲ, ಕೋಆಪರೇಟಿವ್ ವಿಚಾರದಾಗ ಸೊ ಪಕ್ಷಾತೀತವಾಗಿ ಕೆಲಸ ಮಾಡ್ಬೇಕಾಗ್ತೈತೆ ರೀ. ಸೊ ಮಾಡ್ಕೊಂಡು ಯಾವ ಸರ್ಕಾರ ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗ ಕಾಂಗ್ರೆಸ್ ಅವ್ರು ನಮ್ಗೆ ಕೇಳ್ತಾರೆ ಈ ವಿಚಾರದಾಗ. ಈಗ ನಾವು ಬಿ ಜೆ ಪಿ ಇದ್ರು ಕಾಂಗ್ರೆಸ್ ಅವ್ರನ್ನ ಕೇಳಿ ಮಾಡ್ತೀವಿ ಅಂದ್ರೆ ಸರ್ಕಾರ ಇರ್ತೈತಿ, ಅವರೆಲ್ಲ ಸಹಕಾರ ಬೇಕಾಗ್ತೈತಿ ಮುಂದೆ ಸಂಸ್ಥೆಗಳು ನಡ್ಸಾಕ್ರೆ.
ಜೊಲ್ಲೆ ಸರ್? ಈಗ ನಿಪ್ಪಾಣಿ ಕ್ಷೇತ್ರದಲ್ಲಿ ಸದಸ್ಯರ ನೇಮಕದಲ್ಲಿ ಗೊಂದಲ ಇರೋದು ಯಾಕೆ ಸರ್? ಅಂದ್ರೆ ಉತ್ತಮ್ ಪಾಟೀಲ್ ಅವ್ರಿಗೆ ಕೊಟ್ಟರೆ ಬೇಡ ಅಂತ ಹೇಳಿ.